ನಮಸ್ಕಾರ, welcome to YOYO TV Kannada. Congress 5 ಗ್ಯಾರಂಟಿಗಳನ್ನ ಹೊತ್ತುಕೊಂಡು ಮತ್ತೆ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬಂತು. ಇದು ಎಲ್ಲರಿಗೂ ತಿಳಿದಿರುವ ವಿಚಾರ. ಈಗ 5 ಯೋಜನೆಗಳು ಸರಾಗವಾಗಿ ಜಾರಿಯಾಗಿ ರಾಜ್ಯದ ಜನರಿಗೆ ತಲುಪುತ್ತಿವೆ. ಆದರೆ ಕೆಲವೊಮ್ಮೆ ಎಡವು ಈ ಯೋಜನೆಗಳು ಜನರ ಬಾಯಿಗೆ ಆಹಾರವಾಗ್ತಿರುವುದಂತೂ ಸುಳ್ಳಲ್ಲ. ಈ ವೇಳೆ ಸಿಎಂ ಸಿದ್ದರಾಮಯ್ಯ ವಿರುದ್ಧ ಕೂಗು ಹಾಕುವವರು ಕೂಡ ಹೆಚ್ಚಾಗಿದ್ದಾರೆ. ಇನ್ನು ಈ ಯೋಜನೆಗಳ ಪೈಕಿ ಅನ್ನಭಾಗ್ಯವು ಜನರಿಗೆ ಹೆಚ್ಚು ಭರವಸೆ ತಂದ ಯೋಜನೆ ಆಗಿದೆ. ಯಾಕಂದ್ರೆ ಪ್ರತಿ ತಿಂಗಳು ಪಡಿತದಾರರಿಗೆ 5 ಕೆಜಿ ಅಕ್ಕಿ ಬರುವ ಬದಲಿಗೆ 10 ಕೆಜಿಯನ್ನ ಕೊಡಲಾಗುವುದು ಎಂದು ಕಾಂಗ್ರೆಸ್ ಸರ್ಕಾರ ನುಡಿದಿತ್ತು. ಅದರಂತೆ ಕೆಲವು ತಿಂಗಳು ಮಾತ್ರ ಈ ಪ್ರಕ್ರಿಯೆ ನಡೆಸಿತು. ಬಳಿಕ ಕೆಲವು ಕಾರಣಗಳಿಂದ 5 ಕೆಜಿ ಅಕ್ಕಿಯ ಜೊತೆಗೆ 5 ಕೆಜಿ ಅಕ್ಕಿಯ ಹಣವನ್ನ ಆಹಾ ಪಡಿತದಾರರಿಗೆ ನೀಡಲಾಗ್ತಿತ್ತು. ಕಳೆದ ವಾರ ಈ ವಿಧಾನವು ಮತ್ತೆ ಬದಲಾಗಿದ್ದು, ಎಂದಿನಂತೆ 10 ಕೆಜಿ ಅಕ್ಕಿಯನ್ನ ನೀಡುವುದಾಗಿ ಸರ್ಕಾರ ಭರವಸೆ ನೀಡಿದೆ. ಆದ್ರೆ ಇಲ್ಲಿ ಪಡಿತದಾರರಿಗೆ ಮತ್ತೊಂದು ಸಂಕಷ್ಟ ಎದುರಾಗಬಹುದು ಎಂದು ಹೇಳಲಾಗ್ತಿದೆ. ಹೌದು, 5 ಗ್ಯಾರಂಟಿಗಳನ್ನ ನಿಭಾಯಿಸಲು ಕಾಂಗ್ರೆಸ್ ಸರ್ಕಾರ ಯೋಜನೆಗಳಲ್ಲಿ ದಿನಕ್ಕೊಂದು ಬದಲಾವಣೆ ಬೆಳವಣಿಗೆ ಮಾಡುತ್ತಲೇ ಇದೆ. ಇದಕ್ಕೆ ಮುಖ್ಯ ಕಾರಣ ಈ ಯೋಜನೆಗಳಿಗೆ ಹೂಡಿಕೆ ಮಾಡಿರುವ ಹಣದ ಬ್ಯಾಲೆನ್ಸ್ ಇಲ್ಲಿ ಮಹತ್ತರವಾಗಿದೆ. ಜೊತೆಗೆ ಇದು ಸಿದ್ದರಾಮಯ್ಯ ಸರ್ಕಾರಕ್ಕೆ ಸವಾಲಾಗಿ ಪರಿಣಮಿಸಿದೆ. ಹೀಗಾಗಿ ಪಡಿತದಾರರ ಚೀಟಿ ಬಗ್ಗೆ ನಿಗಾ ವಹಿಸುವ ಆಹಾರ ಇಲಾಖೆ ಈಗ ಮತ್ತೆ ಮನೆ ಮನೆಗೆ ಭೇಟಿ ನೀಡಿ ಪರಿಶೀಲನೆಗೆ ಮುಂದಾಗಲಿದೆ ಎನ್ನಲಾಗ್ತಿದೆ. ಈಗಾಗಲೇ ಲಕ್ಷಗಟ್ಟಲೆ ತೆರಿಗೆ ಕಟ್ಟುವ ಬಿಪಿಎಲ್ ಕಾರ್ಡ್ಗಳು ರದ್ದಾಗಿದ್ದು, ಇವೆಲ್ಲ ಈಗ ಎಪಿಎಲ್ ಆಗಿ ಪರಿವರ್ತನೆಯಾಗಿವೆ. ಇದು ಇತ್ತೀಚೆಗೆ ಸರ್ಕಾರವು ಮಾಡಲಾದ ದಿಢೀರ್ ನಿರ್ಧಾರವಾಗಿತ್ತು. ಈಗ ಇನ್ನೂ ಫೇಕ್ ಬಿಪಿಎಲ್ ಕಾರ್ಡ್ಗಳನ್ನ ಹೊಂದಿರುವ ಕುಟುಂಬದ ಮೇಲೆ ಸಂಶಯ ವ್ಯಕ್ತಪಡಿಸುತ್ತಿರುವ ಸರ್ಕಾರ ಮತ್ತೆ ಅನರ್ಹ ಬಿಪಿಎಲ್ ಕಾರ್ಡ್ಗಳನ್ನ ಹೊಂದಿರುವ ಫಲಾನುಭವಿಗಳನ್ನ ಪತ್ತೆ ಹಚ್ಚಲು ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಸಮಿತಿ ರಚಿಸಿ ಮನೆಗಳಿಗೆ ಭೇಟಿ ನೀಡಿ ಖುದ್ದಾಗಿ ಪರಿಶೀಲಿಸಲು ಉದ್ದೇಶಿಸಲಾಗಿದೆ ಎಂದು ತಿಳಿಸುತ್ತಿದೆ. ಈ ಬಗ್ಗೆ ಮಾಹಿತಿ ನೀಡಿರುವ ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವ ಕೆಎಚ್ ಮುನಿಯಪ್ಪ, ಬಿಪಿಎಲ್ ಕಾರ್ಡ್ ಹೊಂದಿರುವವರ ಪೈಕಿ ಸುಮಾರು 20 ಲಕ್ಷ ಅನರ್ಹರಿದ್ದಾರೆ. ಇವರೆಲ್ಲರೂ ಎಪಿಎಲ್ ಕಾರ್ಡ್ ಪಡೆಯಬೇಕಾಗಿತ್ತು. ಈ ಹಿಂದೆ ಅನರ್ಹ ಬಿಪಿಎಲ್ ಪಡಿತರ ಚೀಟಿದಾರರನ್ನ ಪತ್ತೆ ಹಚ್ಚಲು ಪರಿಷ್ಕರಣೆಗೆ ಮುಂದಾದಾಗ ತೀವ್ರ ವಿರೋಧ ವ್ಯಕ್ತವಾಗಿತ್ತು. ಹೀಗಾಗಿ ಈ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಪಿಡಿಒ, ಗ್ರಾಮ ಲೆಕ್ಕಿಗ ಸೇರಿದಂತೆ ಮುಂತಾದವರನ್ನ ಒಳಗೊಂಡ ಸಮಿತಿ ರಚಿಸಿ ಈ ಸಮಿತಿ ಮೂಲಕ ಖುದ್ದಾಗಿ ಪರಿಶೀಲಿಸಲು ನಿರ್ಧರಿಸಲಾಗಿದೆ. ಸುಮಾರು 91,000 ಅರ್ಜಿಗಳನ್ನ ಪರಿಶೀಲಿಸಿ ಪಡಿತರ ಚೀಟಿ ನೀಡುವುದು ಬಾಕಿ ಇದೆ. ಇನ್ನೆರಡು ತಿಂಗಳಲ್ಲಿ ಬಿಪಿಎಲ್ ಪಡಿತರ ಚೀಟಿ ನೀಡುವ ಪ್ರಕ್ರಿಯೆ ಆರಂಭಿಸಲಾಗುವುದು. ಕೇಂದ್ರ ಸರ್ಕಾರದ ಮಾನದಂಡಗಳನ್ನ ಮುಂದಿಟ್ಟುಕೊಂಡು ಪರಿಷ್ಕರಣೆ ಮಾಡಲಾಗುವುದು ಎಂದು ತಿಳಿಸಿದ್ದಾರೆ. ಇದಕ್ಕೆಲ್ಲ ಎಲ್ಲಾ ಪಕ್ಷದ ನಾಯಕರು ಸಹಕಾರ ನೀಡಬೇಕು. ಸರ್ಕಾರ ನಿರ್ಧಾರದಂತೆ ಮನೆ ಮನೆಗೆ ತೆರಳಿ ಅವರು ಹೊಂದಿರುವ ಸೌಕರ್ಯಗಳನ್ನ ಆಧರಿಸಿ ಅವರ ಬಿಪಿಎಲ್ ಅರ್ಹತೆ ನಿರ್ಧಾರ, ಒಂದು ವೇಳೆ ಮಿತಿಗಿಂತ ಹೆಚ್ಚಿನ ಆದಾಯವನ್ನ ಹೊಂದಿದ್ರೆ ಬಿಪಿಎಲ್ ಬದಲಾಗಿ ಎಪಿಎಲ್ ಕಾರ್ಡ್ ವಿತರಣೆ ಅದಾದ ಬಳಿಕ ಹೊಸದಾಗಿ ಬಿಪಿಎಲ್ ಪಡಿತರ ಚೀಟಿ ವಿತರಣೆ ಆರಂಭ ಮಾಡಲಾಗುವುದು ಎಂದು ತಿಳಿಸಿದ್ದಾರೆ. ಆದ್ರೆ ಈ ನಿರ್ಧಾರವನ್ನ ಅದೆಷ್ಟು ಜನ ಒಪ್ಪುತ್ತಾರೋ ಮತ್ತು ವಿರೋಧಿಸುತ್ತಾರೆ ಎಂಬುದು ಮುಂದಿನ ಪ್ರಶ್ನೆ. ಆದ್ರೆ ಕೆಲವೊಂದು ಉನ್ನತ ಹುದ್ದೆಗಳಲ್ಲಿ ಮನೆಯ ಮಗನಿದ್ದರೂ ಕೂಡ ತಂದೆ ತಾಯಿ ಈತನಿಂದ ಯಾವುದೇ ಸೌಲಭ್ಯ ಪಡೆಯದೆ ಅನಾಥರಾಗಿರ್ತಾರೆ. ಇಂತಹ ಕುಟುಂಬಗಳು ತಮ್ಮದೇ ಆದ ಸ್ವತಃ ಬಿಪಿಎಲ್ ಕಾರ್ಡ್ಗಳನ್ನ ಹೊಂದಿರ್ತಾರೆ. ಇಂತಹವರ ಬಗ್ಗೆ ಪರಿಶೀಲನೆಗಳು ನಡೆದಾಗ ಅದೆಷ್ಟೋ ಕುಟುಂಬಗಳು ಸರ್ಕಾರದ ಸೌಲಭ್ಯಗಳನ್ನ ಕಳೆದುಕೊಳ್ಳುತ್ತವೆ ಎಂಬುದು ಇಲ್ಲಿ ಅಂದಾಜು ಇಲ್ಲ ಎನಿಸುತ್ತದೆ. ಸರ್ಕಾರದ ಬೊಕ್ಕಸ ಉಳಿಯಬೇಕು ಎಂದ್ರೆ ಮಧ್ಯಮ ವರ್ಗದ ಜನರ ಹೊಟ್ಟೆ ಮೇಲೆ ತಣ್ಣೀರು ಬಟ್ಟ ಹಾಕೋದೇ ಈಗಿನ ದುರ್ದೈವ ಆಗಿರಬಹುದು. ಇದಕ್ಕೆಲ್ಲ ಉತ್ತರ ಕಾಲವೇ ನಿರ್ಣಯಿಸಲಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.